ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ನಿನ್ನೆ ಹೊಸ ವರ್ಷಾಚರಣೆ ಸಂಭ್ರಮ ಎಲ್ಲೆಡೆ ಮನೆ ಮಾಡಿತು. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಧಾರವಾಡದಲ್ಲಿ ವಿಚಿತ್ರವೊಂದು ನಡೆದು ಹೋಗಿದೆ. ಹೀಗೆ ಖುಲ್ಲಾ ಜಾಗದಲ್ಲಿ ವಿರಾಜಮಾನರಾಗಿರುವ ಅಯ್ಯಪ್ಪನ ಮೂರ್ತಿ, ಅದರ ಎದುರುಗಡೆಯೇ ನಾಗರ ಮೂರ್ತಿ, ಎರಡು ಮೂರ್ತಿಗಳಿಗೆ ಪೂಜೆ ಪುನಸ್ಕಾರ, ಮತ್ತೊಂದು ಕಡೆ ಅಯ್ಯಪ್ಪ ಮಾಲಧಾರಿಗಳ ಸಮಾಗಮ. ಈ ಎಲ್ಲ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಜಮೀನು. ಹೌದು, ಧಾರವಾಡದ ಕೃಷಿ ವಿಶ್ವವಿದ್ಯಾಲಯಕ್ಕೆ ಸೇರಿದ Belagavi ರಸ್ತೆಯಲ್ಲಿ ಇರುವ ಜಮೀನಿನಲ್ಲಿ ರಾತ್ರೋರಾತ್ರಿ ಯಾರೋ ಶಬರಿಮಲೆ ಗಿರಿವಾಸ ಅಯ್ಯಪ್ಪನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ಎದುರುಗಡೆಯೇ ನಾಗರ ಮೂರ್ತಿ ಕೂಡ ಪ್ರತಿಷ್ಠಾಪಿಸಿದ್ದಾರೆ. ಶಾಸ್ತ್ರೋಕ್ತವಾಗಿ ಉತ್ತರಾಭಿಮುಖವಾಗಿ ಅಯ್ಯಪ್ಪನ ಮೂರ್ತಿ ಪ್ರತಿಷ್ಠಾಪಿಸಲಾಗಿದ್ರೆ ಅದರ ಎದುರುಗಡೆಯೇ ನಾಗರ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ಅಲ್ಲದೆ ಎರಡು ಮೂರ್ತಿಗಳಿಗೆ ಪೂಜೆ ಪುನಸ್ಕಾರ ಮಾಡಲಾಗಿದೆ. ಕಟ್ಟೆಗಟ್ಟಿ ಅದರ ಮೇಲೆ ಅಯ್ಯಪ್ಪನ ಮೂರ್ತಿ ಪ್ರತಿಷ್ಠಾಪಿಸಿ ಮೂರ್ತಿಗೆ ಕಪ್ಪು ವಸ್ತ್ರ ಕೂಡ ಹಾಕಲಾಗಿದೆ. ಈ ರೀತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಎರಡು ಮೂರು ದಿನವಾದರೂ ಇದು ಬೆಳಕಿಗೆ ಬಂದಿದ್ದು ಬುಧವಾರ ಬೆಳಕಿಗೆ. ಈ ರೀತಿ ಮೂರ್ತಿ ಪ್ರತಿಷ್ಠಾಪನೆ ವಿಷಯ ಬೆಳಕಿಗೆ ಬಂದಿದ್ದ ತಡ ಅಲ್ಲಿ ಅಯ್ಯಪ್ಪನ ಮಾಲಾಧಾರಿಗಳು ಜಮಾಯಿಸಿ ಅಯ್ಯಪ್ಪನ ಮೂರ್ತಿಗೆ ಕೈ ಮುಗಿದಿದ್ದಾರೆ.
ನಮಗೂ ಗೊತ್ತಿಲ್ಲ ಸ್ವಾಮಿಗಳ, ಇದು ಪ್ರತಿಷ್ಠಾಪನೆ ಮಾಡ್ಯಾರ ಮೂರ್ತಿ ಯಾರನ್ನು ನಮಗೂ ಗೊತ್ತಿಲ್ಲ.
ಹಾಂ
ಬಟ್ ಪ್ರತಿಷ್ಠಾಪನೆ ಆಗಿ ನನ್ನ ಎರಡು ಮೂರು ದಿವಸ ಆಗಿರೋ ಪಬ್ಲಿಕ್ ಸಿಟಿ ಆಗಿದ್ದು ಎರಡು ಮೂರು ದಿವಸ ಹೈಯೆಸ್ಟ್ ಅಂದ್ರೆ ಪಬ್ಲಿಕ್ ಸಿಟಿ ಆಗಿದ್ದು ಇವತ್ತು ರೀ. ಇದು
ಹ್ಞೂ ಯಾವಾಗ ಮಾಡಿರ್ಬೋದು ರೀ ಇದನ್ನು?
ಇದು ಅಂದ್ರೆ ಪಬ್ಲಿಕ್ ಸಿಟಿ ಆಗಿದ್ದು ಇವತ್ತು ರೀ ಜಾಸ್ತಿ.
ಏ ಇಲ್ಲ ಇಲ್ಲ.
ಇದು ಮಾಡಿದ್ ನೋಡ್ರಿ ಒಂದು ಎರಡು ದಿವಸ ಎರಡು ಮೂರು ದಿವಸ ಆಗಿರ್ಬೋದು ಅನಿಸ್ತೈತೆ ರೀ.
ಹಾಂ
ಬಟ್ ಪಬ್ಲಿಕ್ ಸಿಟಿ ಆಗಿದ್ದೆಲ್ಲ ಇವತ್ತು ನಮಗೂ ಗೊತ್ತಾಗಿ ನಾವು ಈ ಜಸ್ಟ್ ನೋಡಕ್ಕಂತ ಬಂದೀವಿ ರೀ.
ಹಾಂ ಹಾಂ ಏನೇನು ಪ್ರತಿಷ್ಠಾಪನೆ ಮಾಡ್ಯಾರ ಇಲ್ಲಿ?
ಇಲ್ಲಿ ಅಯ್ಯಪ್ಪ ಸ್ವಾಮಿ ಮೂರ್ತಿ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ರೀ. ಆಮೇಲೆ ಮತ್ತೆ ಒಂದು ನಾಗ ನಾಗದೇವತೆ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನಾಗರ. ಹ್ಞೂ ಹ್ಞೂ
ಈಗ ನಮಗೆ ಮಾಲಾಧಾರಿ ಅಂತಂದ್ರೆ ಅಯ್ಯಪ್ಪ ಪ್ರತಿಷ್ಠಾಪನೆ ಮಾಡಿದ್ರೆ ನಮಗೂ ಸಂತೋಷ ರೀ.
ಹ್ಞೂ
ಒಟ್ಟಿಗೆ ಎಲ್ಲ ಸ್ವಾಮಿಗಳು ಬಂದು ಬಂದು ನೋಡಿ ನೋಡಿ ಎಲ್ಲ ಹೋಗ್ತಾ ಇದ್ದಾರೆ ರೀ. ನೋಡ್ಬೇಕು ರೀ ಮುಂದೆ ಸ್ವಾಮಿಗಳು ಏನು
ಹಾಂ ಹಾಂ
ಸರ್ಕಾರಿ ಜಗದ
ಸರ್ಕಾರಿ ಜಗದಾಗ ಮಾಡಿದಾರೆ ರೀ.
ಹಾಂ
ಬಟ್ ಯಾವ ಉದ್ದೇಶ ಇಟ್ಕೊಂಡು ಮಾಡಿದಾರೋ ಏನು ಗೊತ್ತಿಲ್ಲ ರೀ.
ಹಾಂ
ಒಟ್ಟು ಸ ಮೂರ್ತಿ ಪ್ರತಿಷ್ಠಾಪನೆ ಅಂತ ಮಾಡಿದಾರೆ ರೀ ಇಲ್ಲಿ.
ನಮ್ಮ ಖುಷಿ.
ಹಾಂ ಹಾಂ ಹಾಂ
ನಮ್ಗೆ ಅನ್ಕಿ ಭಾಳ ಖುಷಿ ಇದೆ. ಎಲ್ಲ ಇಲ್ಲಿ ಮಾಲಾಧಾರಣೆಗಳು ಏನದಾರಲ್ಲ ರೀ, ಎಲ್ಲರಿಗೂ ಖುಷಿ ಇದೆ ರೀ. ಸರ್ಕಾರ ಕ್ರಮ ತಗೊಂಡ್ರೆ ಮುಂದೆ ಈಗ ಸ್ವಾಮಿಗಳು ಇಲ್ಲಿ ಸುತ್ತಮುತ್ತ ಎಲ್ಲ ಸ್ವಾಮಿಗಳು ಬರ್ತಿದೆ ರೀ.
ಹಾಂ
ಸ್ವಾಮಿಗಳೆಲ್ಲ ಏನಂತಾರೆ ಅದ್ರ ಮೇಲೆ ಡಿಫ್ರೆಂಟ್ ಹೋಗ್ತೈತೆ ರೀ.
ಹಾಂ ಹಾಂ ನೀವು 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 ಎಲ್ಲಿಂದ ನೋಡಕ್ಕೆ ಬಂದ್ರಿ ಇದನ್ನು?
ನಾವು ಧಾರವಾಡದವ್ರು ಸ್ವಾಮಿಗಳು.
ಹಾಂ
ನಮ್ಗೆ ಹೆಂಗೆ ಬಂದ್ರಿ ಹೇಳಿದ್ರೆ ನೋಡಕ್ಕಂತ ಬಂದ್ವಿ ಅಷ್ಟೇ. ಹಾಂ, ಸೇಮ್ ಶಬರಿಮಲೆ ಒಳಗೆ ಹೆಂಗಿದೆ ಅಲ್ರಿ ಮೂರ್ತಿ, ಅದೇ ಶೈಲಿ ಒಳಗೆ ಮಾಡಿದಾರೆ ರೀ.
ಬಿಟ್ರೆ ಹೆಂಗೆ? ಹಾಂ
ನಾನು ಅಷ್ಟೇ ಇದೆ.
ಹಾಂ ಹಾಂ ಹಾಂ
ಶಬರಿಮಲೆ ಒಳಗೆ ಎಷ್ಟಿದೆ ಇಲ್ಲಿ ಅಷ್ಟೇ ಇದೆ ಮೂರ್ತಿ.
ಇನ್ನು ಈ ಜಾಗದಲ್ಲಿ ಯಾರು ಯಾವ ಉದ್ದೇಶಕ್ಕೋಸ್ಕರ ಮೂರ್ತಿ ಪ್ರತಿಷ್ಠಾಪಿಸಿದ್ದಾರೋ ಗೊತ್ತಿಲ್ಲ. ಅಯ್ಯಪ್ಪನ ಮೂರ್ತಿ ಪ್ರತಿಷ್ಠಾಪಿಸಿದ್ದು ಒಳ್ಳೆಯದಾಯಿತು. ಇಲ್ಲಿ ಅಯ್ಯಪ್ಪನ ದೇವಸ್ಥಾನ ಆದ್ರೆ ಚೆನ್ನಾಗಿ ಇರತ್ತೆ. ಇದನ್ನ ಯಾವುದೇ ಕಾರಣಕ್ಕೂ ತೆರವುಗೊಳಿಸುವುದು ಬೇಡ ಎಂಬ ಅಭಿಪ್ರಾಯವನ್ನ ಕೆಲ ಸ್ಥಳೀಯರು ಕೂಡ ವ್ಯಕ್ತಪಡಿಸಿದ್ದಾರೆ.
ಎರಡು ಮೂರು ದಿನ ಅಂದ್ರೆ ನಾವು ಮೂರ್ತಿ ಕುಂದಿರ್ಸ್ತಾರ ಅನ್ಬೇಕು, ನಾವು ತಿಳ್ಕೊಂಡಿದ್ದು ಬೇರೆ ಥರ. ಒಂದು ಯಾರೋ ಬಂದು ಹಾಳಾಗಿದ್ದನ್ನು ಕಟ್ತಾರಲ್ಲ, ಆ ಥರ ಬಂದು ಇಟ್ಟು ಹೋಗಿರ್ಬೋದು ಅಂತ ನಾ ತಿಳ್ಕೊಂಡಿದ್ದೆ ಇದನ್ನು.
ಹ್ಞೂ ಹ್ಞೂ ಹಾಂ
ಇವತ್ತು ಹಂಗೆ ಇಲ್ಲಿ ಅಡ್ಡಾಡ್ತೇವೆ, ಇದೇ ರಸ್ತೆದಲ್ಲಿ ಅಡ್ಡಾಡೋದು ನೋಡ್ಬೇಕಾದ್ರೆ ಜನ ನಿಂತಿದ್ದಕ್ಕೆ ಬಂದೆ ನಾ ಇವತ್ತು.
ಹ್ಞೂ ಹ್ಞೂ
ಇಷ್ಟು ನೀಟಾಗಿ ಕಟ್ಟಿದ್ದು, ಇಷ್ಟು ನೀಟಾಗಿ ಉತ್ತರ ದಿಕ್ಕಿಗೆ ಎಲ್ಲ ಕರೆಕ್ಟಾಗಿ ಅದ್ರದ್ದು ಏನಿದೆ ಅಲ್ಲ ಅದ್ರ ತಕ್ಕ ಕಟ್ಟಿದಾರೆ ಅನ್ಬೇಕು, ಏನೋ ಒಂದು ಇರ್ಬೇಕಲ್ಲ ಉದ್ದೇಶ, ಆ ಥರನೇ ಕಟ್ಟಿದಾರೆ.
ಹ್ಞೂ ಹ್ಞೂ ಅಂದ್ರೆ ಈಗ ಎಷ್ಟು ಎರಡು ಮೂರು ದಿವ್ಸದಿಂದ
ಹ್ಞೂ, ಎರಡು ಮೂರು ದಿನದ ಹಿಂದಾಗಿದೆ ಇದು.
ಇಲ್ಲಿ ಸರ್ಕಾರಿ ಜಾಗದೊಳಗೆ ಕಟ್ಟಿದ್ದಾರೆ ಸರ್.
ಹೌದು, ಈಗ ಸರ್ಕಾರಿ ಜಾಗದಲ್ಲಿ ಕಟ್ಟಿದಾರ ಅಂತೇಳಿ ಅನ್ಬೇಕೆ ಅವ್ರು ಸರ್ಕಾರಿ ಜಾಗದವ್ರು ಇದನ್ನು ಹಾಳು ಮಾಡ್ಬೇಕಂತೇಳಿ ಬಂದರು.
ಹ್ಞೂ.
ಅವ್ರ ಕೈಲಿ ಆಗಿಲ್ಲ ಅಂದ್ರೆ ಮಾಡ್ಬೇಕಲ್ಲ, ಧೈರ್ಯ ಬೇಕಲ್ಲ. ಈಗ ನಮ್ಮ ಕಡೆ ದೇವ್ರು ಅಂತೇಳಿ ಇಷ್ಟಪಡ್ತಾರೆ ಅಂದ್ಮಕ್ಕ ದೇವ್ರಿಗೆ ಒಂದು ಸ್ವಲ್ಪ ಭಯ ಪಡತ್ತಾರ.
ಮತ್ತು ತೆರವು ಮಾಡಕ್ಕೆ
ಆ ಕಾರಣಕ್ಕೆ ದೇವ್ ಇಲ್ಲಿ ಇನ್ನೂ ಉಳಿದಿದ್ದು.
ತೆರವು ಮಾಡಕ್ಕೆ ಬಂದಿದ್ದಾರ ಸರ್ ಇದನ್ನು? ಇಲ್ಲ.
ತೆರವು ಮಾಡಕ್ಕೆ ಬಂದಿದ್ರನ್ನೋ ಸುದ್ದಿ ಅದ.
ಹಾಂ
ನಾ ಇದ್ರತ್ತಲ್ಲ ಬಂದಿದ್ದು ಸುದ್ದಿ ಅದ ನನಗೆ.
ಹಾಂ ಹಾಂ
ಅದನ್ನು ಮಾಡೋಕೆ ಈಗ ಧೈರ್ಯ ಬೇಕಲ್ಲ, ಯಾರಿಗೂ ಆಗಿಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಬಿಟ್ಟಿದ್ದಾರೆ ಅಷ್ಟೇ.
ಹಾಂ ಹಾಂ.
ಟ್ರೈ ಮಾಡಿದ್ದಾರೆ, ಇದನ್ನು ಪ್ರಯತ್ನ ಮಾಡಿದ್ದಾರೆ ಇದನ್ನು ತೆರವು ಕೇಳ್ಸೋಕೆ.
ಈಗ ಈಗೇನು ಜ ಇಲ್ಲೇ ಮೂರ್ತಿ ಇಲ್ಲಿ ಮುಂದುವರಿಬೇಕಂದ್ರೆ ಹೆಂಗೆ?
ಈಗ ನಮ್ಮ ಕಡೆ ಒಂದು ಸಣ್ಣದು ಏನೋ ಒಂದು ಗುಡಿ ಕಟ್ಟಿದ್ದೇವೆ ಅಂದರೂ ಅದನ್ನ ಒಂದು ದೊಡ್ಡ ಮಟ್ಟಕ್ಕೇ ಇರುತ್ತೆ.
ಹ್ಞೂ
ಈಗ ತೆರವುಗೊಳಿಸ್ತಾರ ಅಂದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಒಂದು ಏನೋ ಒಂದು ಆಗತ್ತತೆ.
ಹ್ಞೂ
ಅದೇ ಸೇಮ ಈಗ ಇದು ಇದನ್ನು ತೆಗಿತಾರಂದ್ರೆ ಏನೋ ಒಂದು ಆಗುತ್ತೆ.
ಹ್ಞೂ ಹ್ಞೂ.
ಈಗ ಅಯ್ಯಪ್ಪ ಸ್ವಾಮಿಗಳು ವೃತ್ತ ಒಂದು, ಈಗ ನಿಮಗೆ ಗೊತ್ತದೆ, ಈಗ ಎಷ್ಟೋ ದಿನ ಅಂತೇಳಿ ವೃತ್ತ ಮಾಡ್ತಾರೆ. ಈಗ ವೃತ್ತ ಮಾಡೋ ಟೈಮ್ನಾಗ ಇದು ಅಯ್ಯಪ್ಪ ಸ್ವಾಮಿ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಾರಂದ್ರೆ ಅದೊಂದು ಸ್ವಲ್ಪ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ.
ಈಗೇನು ಅಲ್ಲ, ನೀವು ಈಗ ಇಲ್ಲಿ ಈ ದೇವಸ್ಥಾನ ಇಲ್ಲೇ ಇರಲಿ ಅಂತೀರೋ ಹೆಂಗೆ ಮುಂದುವರ್ಸೋದು?
ಇರಬೇಕು ಇರಬೇಕು ಸುತ್ತಮುತ್ತಲು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳು ಇಲ್ಲ.
ಹಾಂ.
ಇದೇನ ಗೌರ್ಮೆಂಟ್ ಜಾಗ ಅನ್ನೋದು ಒಂದು ಭಯ ಅದ. ಅವರ ಪ್ರಯತ್ನ ಮಾಡ್ಬೋದು, ತೆಗಿಬೇಕು ಇದನ್ನು ಮಾಡ್ಬೇಕು ಅನ್ನೋದು. ಇಲ್ಲಿ ಇರೋ ಸಾರ್ವಜನಿಕರ ಅಭಿಪ್ರಾಯ ನೋಡಿದ್ರೆ ಇರ್ಬೇಕು, ಇದ್ರ ಒಳ್ಳೇದೇ, ಏನು ಕೆಟ್ಟದೇನಲ್ಲ.
ಹ್ಞೂ.
ಕೃಷಿ ವಿಶ್ವವಿದ್ಯಾಲಯಕ್ಕೆ ಸೇರಿದ ಜಮೀನಿನಲ್ಲಿ ಈ ರೀತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರುವುದು ಕುಲಪತಿಗಳ ಗಮನಕ್ಕೆ ಹಾಗೂ ಪೊಲೀಸರ ಗಮನಕ್ಕೂ ಇದೆ. ಆದರೆ ಈ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಬೇಕಾಗಿರುವುದು ಕೃಷಿ ವಿಶ್ವವಿದ್ಯಾಲಯ. ಕೃಷಿ ವಿಶ್ವವಿದ್ಯಾಲಯ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತದೆಯೋ ಅದಕ್ಕೆ ಪೊಲೀಸರು ಭದ್ರತೆ ಒದಗಿಸ್ತಾರೆ. ಈ ಬಗ್ಗೆ ಸಭೆ ನಡೆಸಿದ ಕುಲಪತಿಗಳು ಆ ಜಾಗದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದನ್ನ ತೆರವುಗೊಳಿಸುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅಲ್ಲದೆ ಸ್ಥಳಕ್ಕೆ ಜೆಸಿಬಿ ಕೂಡ ಕಳುಹಿಸಿ ಆ ಮೂರ್ತಿಯನ್ನ ತೆರವುಗೊಳಿಸುವ ಕೆಲಸಕ್ಕೆ ಮುಂದಾದ್ರು. ಆದ್ರೆ ಅಲ್ಲಿ ಸೇರಿದ್ದ ಅಯ್ಯಪ್ಪ ಮಾಲಧಾರಿಗಳು ಮತ್ತು ಕೆಲ ಸ್ಥಳೀಯರು ಜೆಸಿಬಿಯನ್ನು ವಾಪಸ್ ಕಳುಹಿಸಿದ್ದಾರೆ. ಸದ್ಯ ಸ್ಥಳದಲ್ಲಿ ಅಯ್ಯಪ್ಪನ ಮೂರ್ತಿ ಹಾಗೆ ಇದ್ದು ಕೃಷಿ ವಿಶ್ವವಿದ್ಯಾಲಯ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೋ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.